ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಮೂಡ ಹಗರಣ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. siddaramaiah ರಾಜೀನಾಮೆಗೆ ಆಗ್ರಹಿಸಿ ಬಹಳಷ್ಟು ಜನ ಹೋರಾಟವನ್ನ ಮಾಡ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ siddaramaiah ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ, ಹೆದರೋ ಮಗ ನಾನು ಅಲ್ವೇ ಅಲ್ಲ. ರಾಜಕೀಯವಾಗಿ ನನ್ನನ್ನ ಅಳ್ಳಾಡಿಸಬಹುದು, ವೈಯಕ್ತಿಕವಾಗಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರಿಗೆ ಈ ಹೇಳಿಕೆಯನ್ನ ಕೊಟ್ಟರು ಮುಖ್ಯಮಂತ್ರಿಗಳು? ಬಿಜೆಪಿ ಅವರಿಗ ಅಥವಾ ಸ್ವಪಕ್ಷದ ವಿರೋಧಿಗಳಿಗ? ಪ್ರಶ್ನೆ ಇದ್ದೇ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ರಾಜಕೀಯ ಜೀವನದಲ್ಲಿ ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ, ವಿರೋಧಿಗಳಿಗೆ siddaramaiah ಸ್ಟ್ರೇಟ್ ಹಿಟ್ ಕೊಟ್ಟಿದ್ದಾರೆ. ರಾಜಕೀಯವಾಗಿ ನನಗೆ ತೊಂದರೆ ಕೊಡಬಹುದು, ನನ್ನನ್ನ ಅಲ್ಲಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆತ್ಮಸಾಕ್ಷಿ ಸರಿಯಾಗಿದೆ, ಆತ್ಮಸಾಕ್ಷಿಗೆ ನಾನು ಸರಿಯಾಗಿದ್ದೀನಿ. ನಾನು ಹೆದರುವ, ಜಗ್ಗುವ, ಬಗ್ಗುವ ಪ್ರಶ್ನೆಯೇ ಇಲ್ಲ. ಜನರ ಆಶೀರ್ವಾದ, ನಿಮ್ಮೆಲ್ಲರ ಬೆಂಬಲ ಇರುವವರೆಗೂ ಜಗ್ಗಲ್ಲ, ಯಾರಿಗೂ ಯಾವುದೇ ಕಾರಣಕ್ಕೂ ನಾನು ಅಲ್ಲಾಡೋದಿಲ್ಲ. ನೇರವಾಗಿಯೇ ಸಂದೇಶವನ್ನ ರವಾನೆ ಮಾಡಿದ್ದಾರೆ siddaramaiah. ಹಾಗಾದ್ರೆ siddaramaiah ಸಂದೇಶ ರವಾನಿಸಿದ್ದು ಅವರಿಗೇನಾ? ಯಕ್ಷ ಪ್ರಶ್ನೆ, ಅವರಿಗೇನಾ? ಯಾರದು ಅವರು ಅಂತ ಅಂದ್ರೆ ಯಾರು ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. siddaramaiah ನಿಮಗೆಲ್ಲ ಗೊತ್ತಿರುವ ಹಾಗೆ ಬಲಿಷ್ಠ ರಾಜಕಾರಣಿ ಮತ್ತು ಪ್ರಭಾವಿ ರಾಜಕಾರಣಿ. ಸದ್ಯದ ಮಟ್ಟಿಗೆ ಕಾಂಗ್ರೆಸ್ನಲ್ಲಿರುವಂತಹ ಮಾಸ್ ಲೀಡರ್, ಏಕೈಕ ಮಾಸ್ ಲೀಡರ್. ಅವರು ಕರೆ ಕೊಟ್ರೆ ಸಮುದಾಯಗಳೇ ಬಂದು ಬೆನ್ನಿಗೆ ನಿಲ್ತವೆ. ಹಾಗಾಗಿನೇ ಕಾಂಗ್ರೆಸ್ನವರು ಅವರನ್ನ ನೇರವಾಗಿ ಟಚ್ ಮಾಡೋದಕ್ಕೆ ಭಯ ಪಡ್ತಾರೆ, ಬಿಜೆಪಿಯವರು ಕೂಡ. ಅವರು ಮೈಸೂರಿನಲ್ಲಿ ಭಾಷಣ ಮಾಡ್ತಾರೆ. ಆ ಭಾಷಣದಲ್ಲಿ ಅವರು ಏನು ಮಾತನಾಡಿದ್ದಾರೆ ಮೊದಲಿಗೆ ಕೇಳಿಸ್ಕೊಳ್ಳಿ. ಅವರ ಮಾತಿನ ಮರ್ಮ ಏನು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ.
ಕಾನೂನು ಪ್ರಕಾರ ತೊಂದರೆ ಸಾಧ್ಯನೇ ಇಲ್ಲ. ಅದರಿಂದ ನನಗೆ ಬಹಳ ಜನ ಬಂದ್ ಬಂದು ಹೇಳ್ತಾ ಇರ್ತಾರೆ, ಸಾರ್ ಹೆದರ್ಕೋಬೇಡಿ, ಸಾರ್ ಹೆದರ್ಕೋಬೇಡಿ, ಸಾರ್ ವಿರೋಧ ಪಕ್ಷದವ್ರು ರಾಜೀನಾಮೆ ಕೊಡಿ ಅಂತಾರೆ, ಕೊಡ್ಬೇಡಿ ಅಂತ. ನಾನು ಯಾವುದಕ್ಕೂ ಬಗ್ಗವನೂ ಅಲ್ಲ, ಯಾವುದಕ್ಕೂ ಜಗ್ಗವನೂ ಅಲ್ಲ. ಮಹಾತ್ಮ ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತಂದ್ರೆ, there are courts, there is another court above these courts, that is conscience. ಗಾಂಧೀಜಿಯವರು ಹೇಳೋದು, there is a conscience which is a apex court. ಅದರಿಂದ my conscience is very clear, therefore ಎದುರ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಸೊ ನೀವೆಲ್ಲ ನಮ್ ಜೊತೆಗಿರುವಾಗ, ಇಡೀ ನಿಮ್ಮ ಆಶೀರ್ವಾದ ನಮ್ ಜೊತೆ ಇರುವಾಗ ಎದುರ್ಕೊಳ್ಳೋ ಪ್ರಶ್ನೆ ಇಲ್ಲ.
ಎಸ್, ಕೇಳಿಸ್ಕೊಂಡ್ರಲ್ಲ siddaramaiahನವರ ಮಾತನ್ನ. ಯಾರಿಗೂ ಬಗ್ಗಲ್ಲ ಈ siddaramaiah, ಯಾರಿಗೂ ಹೆದರೋ ಮಗ ಅಲ್ಲ. ನನ್ನ ಆತ್ಮಸಾಕ್ಷಿಗೆ ಗೊತ್ತಿದೆ ನಾನು ಏನು ಅಂತ, ನನಗೆ ಗೊತ್ತಿದೆ ನನ್ನ ಆತ್ಮಸಾಕ್ಷಿ ಏನು ಅಂತ ಬಹಳ ಸ್ಪಷ್ಟವಾಗಿ ಮಾತನಾಡಿಬಿಟ್ಟಿದ್ದಾರೆ. ಹಾಗಾದ್ರೆ ಯಾರಿಗೆ ಅವರು ಈ ಎಚ್ಚರಿಕೆಯನ್ನ ಕೊಟ್ಟಿರೋದು, ಈ ಹೇಳಿಕೆಯನ್ನ ಕೊಟ್ಟಿರೋದು? ರಾಜೀನಾಮೆಗೆ ಆಂತರಿಕವಾಗಿ ಕೆಲವರು ಮಸಲತ್ತನ್ನ ಮಾಡ್ತಾ ಇದ್ದಾರೆ. ಎಕ್ಸಾಕ್ಟ್ಲಿ ಹೌದು, ಬಿಜೆಪಿಯವರು ಬಹಿರಂಗವಾಗಿಯೇ ಒಂದು ಹೋರಾಟವನ್ನ ಮಾಡ್ತಾ ಇರಬಹುದು, ಆದ್ರೆ ಆಂತರಿಕವಾಗಿ ಸ್ವಪಕ್ಷದಲ್ಲೇ siddaramaiahನವರ ರಾಜೀನಾಮೆಗಾಗಿ ಬಹಳಷ್ಟು ಷಡ್ಯಂತ್ರವನ್ನ ಅಥವಾ ಮಸಲತ್ತನ್ನ ಮಾಡ್ತಾ ಇದ್ದಾರೆ. ಇದು ಬಹಳಷ್ಟು ದಿನಗಳಿಂದಲೂ ಕೂಡ ನಡೀತಾನೆ ಇದೆ. ಅವರಿಗೆ ಈ ಸ್ಟ್ರೇಟ್ ಹಿಟ್ ಕೊಟ್ಟಿದ್ದಾರೆ siddaramaiahನವರು. ಯಾರು ಏನು ಮಾಡ್ಕೊಳಕ್ಕಾಗಲ್ಲ ನನ್ನ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಮನಸ್ಸು ಬದಲಿಸುವ ಬಗ್ಗೆಯೂ ಪ್ರಯತ್ನ ನಡೀತಾ ಇದೆ. ಹೈಕಮಾಂಡ್ ನಾಯಕರು ಖರ್ಗೆ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಇವರೆಲ್ಲರೂ ಕೂಡ siddaramaiahನವರ ಬೆಂಬಲಕ್ಕಿದ್ದಾರೆ. ಖರ್ಗೆ ಅವರನ್ನ ಸೈಡ್ ಇಟ್ಬಿಡೋಣ, ಆದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಆಲ್ಮೋಸ್ಟ್ siddaramaiahನವರನ್ನ ಬಿಟ್ಟುಕೊಟ್ಟು ರಾಜಕಾರಣ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಗೊತ್ತಿದೆ ಏನು ಕಾರಣ ಅಂತ ಹೇಳಿ ಎಲ್ರಿಗೂ. ಅಹಿಂದ ಪ್ರಶ್ನಾತೀತ ನಾಯಕ siddaramaiahನವರು ಟಚ್ ಮಾಡಿದ್ರೆ ಇಡೀ ಸಮುದಾಯನೇ ಸೈಡ್ ಹೋಗ್ಬಿಡುತ್ತೆ ಕಾಂಗ್ರೆಸ್ನಿಂದ. ಬಹಳ ಭಯ ಇದೆ siddaramaiahನವ್ರ ಭಯ ಕಾಂಗ್ರೆಸ್ನವ್ರಿಗೆ. ಹಾಗಾಗಿ ಅವರು ಅಷ್ಟು ಈಸಿಯಾಗಿ ಯಾರ ಮಾತಿಗೂ ಬಗ್ಗಲ್ಲ. ಆದರೆ ಅವರ ಮನಸ್ಸನ್ನ ಬದಲಾಯಿಸುವ ಪ್ರಯತ್ನವನ್ನ ಕೆಲವರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಅದನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬಹಿರಂಗ ಬೆಂಬಲ, ಒಳಗೊಳಗೆ ಕೆಲವರು ಕುತಂತ್ರ ನಡೆಸ್ತಾ ಇದ್ದಾರೆ. ಎಕ್ಸಾಕ್ಟ್ಲಿ ಹೌದು, ಬಹಿರಂಗವಾಗಿ ನಾನು ಬಂಡೆಯಂತೆ siddaramaiahನವ್ರ ಮುಂದೆ ನಿಂತ್ಕೊಳ್ತೀನಿ, ಯಾರು ಟಚ್ ಮಾಡೋಕ್ಕಾಗಲ್ಲ, siddaramaiahನವ್ರ ಜೊತೆಗೆ ನಾನಿದ್ದೀನಿ ಅಂತ ಹೇಳ್ತಾರೆ ಬಹಿರಂಗವಾಗಿ. ಆದರೆ ಒಳಗೊಳಗೆ ಕುತಂತ್ರ ನಡೀತಾ ಇದೆ, ನಡೆಸ್ತಾ ಇದ್ದಾರೆ siddaramaiahನವರ ವಿರುದ್ಧ. ಯಾರು ಅಂತ ನಿಮ್ಗೆ ಈಗಾಗಲೇ ಅರಿವಾಗಿರ್ಬೇಕು.
ಪರೋಕ್ಷವಾಗಿ ಸಿಎಂ ಆಸೆ ಬಿಚ್ಚಿಟ್ಟಿದ್ದ ಡಿಸಿಎಂ dk shivakumar ಪರೋಕ್ಷವಾಗಿ ಸಿಎಂ ಆಗುವ ಆಸೆಯನ್ನ ಬಿಚ್ಚಿಟ್ಟಿದ್ರು. ಡಿಕೆಶಿ ರಾಜ್ಯ ಸೇವೆ ಹೇಳಿಕೆಯಿಂದ siddaramaiah ಅಲರ್ಟ್ ಆಗಿದ್ದಾರೆ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾರೆ siddaramaiah, ಏನು dk shivakumar ಅವರು, ನಾನು ರಾಜ್ಯದ ಸೇವೆ ಮಾಡಬೇಕು ಅನ್ನೋ ಬಯಕೆ ಇದೆ, ಹೆಬ್ಬಯಕೆ ಇದೆ ಅಂತ ಹೇಳಿ ಹೇಳುವ ಮುಖೇನ ಸಿಎಂ ಆಸೆಯನ್ನ, ಸಿಎಂ ಆಗುವ ಕನಸನ್ನ ಬಿಚ್ಚಿಟ್ಟಿದ್ರು ಬಹಿರಂಗವಾಗಿ. ಹಾಗಾಗಿನೇ ಮುಖ್ಯಮಂತ್ರಿ siddaramaiah ನವರು ಅಲರ್ಟ್ ಆಗಿಬಿಟ್ಟಿದ್ದಾರೆ. ಈಗ ಡಿಕೆಶಿ ಹೇಳಿಕೆ ಬಗ್ಗೆ ಆಪ್ತರ ಜೊತೆಗೆ siddaramaiah ನವರು ಚರ್ಚೆಯನ್ನ ನಡೆಸಿದ್ದಾರೆ. siddaramaiah ನವರು ರಾಜಕೀಯ ಅನುಭವ ಹಂಗಿದೆ ರೀ, ಹಂಗೂ ಹಿಂಗೂ ಆಗ್ಬಿಟ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವರಿಗೆ ಅಷ್ಟೊಂದು ಆಪ್ತ ಬಳಗ ಇದೆ. ಅವರನ್ನ ಅಭಿಮಾನಿ ಅನ್ನೋದಕ್ಕಿಂತ ಅವರನ್ನ ಬಹಳ ಪ್ರೀತಿಸುವಂತ ಒಂದು ಬಳಗ ಇದೆ. ಅವ್ರಿಗೆ ಯಾವತ್ತೂ ತೊಂದರೆ ಆಗಬಾರ್ದು, ಅವರೇ ಅಧಿಕಾರದಲ್ಲಿರಬೇಕು, ಅವರೇ ಮುಖ್ಯಮಂತ್ರಿ ಆಗಿರಬೇಕು ಅಂತ ಆಸೆ ಪಡುವಂತ ಕೆಲವೊಂದಿಷ್ಟು ಜನ ಇದ್ದಾರೆ. ಅವ್ರು ಯಾವುದಕ್ಕೂ ಆಸೆ ಪಡಲ್ಲ, ಮುಖ್ಯಮಂತ್ರಿಗಳು ಆಗಿರಬೇಕು siddaramaiah ನವರು, ಅಧಿಕಾರದಲ್ಲಿರ್ಬೇಕಷ್ಟೇ, ಅದು ಅವರ ಆಸೆ. ಹಾಗಾಗಿನೇ ಅವರ ವಿರುದ್ಧ ಯಾರಾದರೂ ಷಡ್ಯಂತ್ರ ನಡೆಸ್ತಾ ಇದ್ರೆ, ಕುತಂತ್ರ ನಡೆಸ್ತಾ ಇದ್ರೆ ಪಟ್ ಅಂತ ಅವ್ರಿಗೆ ಹೋಗಿ ಹೇಳ್ತಾರೆ, ಸರ್ ಹಿಂಗ್ ನಡೀತಾ ಇದೆ ಹೊರಗಡೆ, ಇವರೇ ಮಾಡ್ತಾ ಇದ್ದಾರೆ ಕುತಂತ್ರನ ಅಂತ ಹೇಳಿ. ಅದಕ್ಕೆ siddaramaiah ನವರು ಇಷ್ಟೆಲ್ಲ ಬಹಿರಂಗವಾಗಿ ಜೋರಾಗಿ ಮಾತನಾಡ್ತಾ ಇರೋದು, ಟಚ್ ಮಾಡ್ಲಿ ನೋಡೋಣ ನನ್ನನ್ನ ಅಂತ ಹೇಳಿ. ಡಿಕೆಶಿ ಮಾತಿಗೆ ಮೈಸೂರಲ್ಲಿ siddaramaiah ಸಂದೇಶವನ್ನ ರವಾನೆ ಮಾಡಿದ್ರ? ಹಾಗಾದ್ರೆ ಎಕ್ಸಾಕ್ಟ್ಲಿ ರವಾನೆ ಮಾಡಿರ್ತಾರೆ, ಮಾಡ್ದಂಗೆ ಇದೆ ಇದು. ನನ್ನನ್ನ ರಾಜಕೀಯವಾಗಿ ತೊಂದರೆ ಕೊಡ್ಬೋದು, ನನ್ನನ್ನ ಅಲ್ಲಾಡಿಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬಿಟ್ಟಿದ್ದಾರೆ. ಎಲ್ಲಿ siddaramaiah, ಎಲ್ಲಿ ಬೇರೆ ನಾಯಕರು? ಇಮ್ಯಾಜಿನ್ ಮಾಡೋಕ್ಕಾಗುತ್ತಾ siddaramaiah ನವರನ್ನ ಟಚ್ ಮಾಡೋದು? ಸಾಧ್ಯನೇ ಇಲ್ಲ. ಕುತಂತ್ರ ಮಾಡ್ಬೋದು, ತೊಂದರೆ ಕೊಡ್ಬೋದು ಅಷ್ಟೇ. ಯಾರು ಏನೇ ಪ್ರಯತ್ನ ಮಾಡಿದ್ರು ರಾಜೀನಾಮೆ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಯಾರು ಏನೇ ಮಾಡಿದ್ರು ತೊಂದರೆ ಕೊಡ್ಬೋದಷ್ಟೇ, ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ, ರಾಜೀನಾಮೆ ಕೊಡೋದಿಲ್ಲ, ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ siddaramaiah. ಡಿಕೆಶಿಗೆ siddaramaiah ಉತ್ತರ ನೀಡಿದ್ದಾರೆ ಎಂಬ ಚರ್ಚೆ ಈಗ ರಾಜ್ಯ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಯಾವಾಗ ಮೂಡ ಹಗರಣದ ವಿಚಾರ ಕೇಳಿ ಬಂತು, ಅದರಲ್ಲಿ siddaramaiah ನವರ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬಂತು, ಆಗ ಮುಖ್ಯಮಂತ್ರಿ ಆಕಾಂಕ್ಷಿಗಳು ಅಲರ್ಟ್ ಆಗಿಬಿಡ್ತಾರೆ, ಎಸ್ಪೆಷಲಿ DK Shivakumar. ಮೊನ್ನೆ ಒಂದು ಕಾರ್ಯಕ್ರಮ ಇತ್ತು ರೀ. ಆ ಕಾರ್ಯಕ್ರಮದಲ್ಲಿ ಡಿಕೆಶಿ ಹೇಳ್ಬಿಡ್ತಾರೆ, ನನಗೂ ರಾಜ್ಯದ ಸೇವೆಯನ್ನ ಮಾಡಬೇಕು, ಅದು ದೊಡ್ಡ ಮಟ್ಟದಲ್ಲಿ, ನನಗೆ ನಿಮ್ಮ ಸಹಕಾರ ಬೇಕು, ಹಾಗೆ ಹೀಗೆ ಎಲ್ಲ ಮಾತನಾಡ್ತಾರೆ. ಆ ಮುಖೇನ ಮುಖ್ಯಮಂತ್ರಿ ಆಗುವ ಬಯಕೆಯನ್ನ ವ್ಯಕ್ತಪಡಿಸ್ತಾರೆ ಸ್ಟೇಜ್ನಲ್ಲಿ. ಅದೇ ಒಂದು ಸಮಯದಲ್ಲೇ siddaramaiah ನವರು ಕೂಡ ಅಲರ್ಟ್ ಆಗ್ಬಿಡ್ತಾರೆ, ಹೀಗೆ ಬಿಟ್ರೆ ಆಗಲ್ಲ, ನಾನು ಬಹಿರಂಗವಾಗಿ ಹೇಳಿಕೆಯನ್ನ ಕೊಡಬೇಕು, ಸ್ವಪಕ್ಷೀಯ ವಿರೋಧಿಗಳಿಗೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಬೇಕು ಅಂತ ಹೇಳಿ ಕೇಳಿಸ್ಕೊಂಡ್ರಲ್ಲ ಮೈಸೂರಿನಲ್ಲಿ ಹೆಂಗೆ ಮಾತನಾಡಿದ್ದಾರೆ ಅಂತ ಹೇಳಿ. ಯಾರು ಏನು ಮಾಡೋಕ್ಕಾಗಲ್ಲ, ನಾನು ಯಾರಿಗೂ ಹೆದರೋ ಮಗನೂ ಅಲ್ಲ, ನಾನೇನು ಅಂತ ನನ್ನ ಆತ್ಮಸಾಕ್ಷಿಗೆ ಬಹಳ ಚೆನ್ನಾಗಿ ಗೊತ್ತಿದೆ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ಕೊಟ್ಟಿರೋದು DK Shivakumar ಅವರಿಗೆ, ಈ ಹೇಳಿಕೆಯನ್ನ ಕೊಟ್ಟಿರೋದು DK Shivakumar ಅವರಿಗೆ ಅಂತ ಹೇಳಿ ರಾಜಕೀಯದಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.